अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर, अल्लाहु अकबर, अल्लाहु।
ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ bharat ದಾಳಿಯನ್ನ, ಮಿಸೈಲ್ ದಾಳಿಯನ್ನ Pakistan ದ ಮೇಲೆ ಮಾಡಿದೆ. ಅಂತೂ ಇಂತೂ ಪೆಹಲ್ಗಾಮ್ ದಾಳಿಗೆ bharat ಪ್ರತ್ಯುತ್ತರವನ್ನ, ಪ್ರತೀಕಾರವನ್ನ Pakistan ದ ಮೇಲೆ ತೀರಿಸಿಕೊಂಡಿದೆ. ಯಾವುದೇ ಕ್ಷಣದಲ್ಲೂ ಬೇಕಾದರೂ ದಾಳಿ ಆಗಬಹುದಾಗಿತ್ತು ಅನ್ನೋದನ್ನ ಇತ್ತೀಚಿನ ದಿನಗಳಲ್ಲಿ ಹೇಳ್ತಾ ಬಂದಿತ್ತು. ಹಾಗೆಯೇ bharat ಇವತ್ತು ಮಾಕ್ ಡ್ರಿಲ್ ಅನ್ನು ನಡೆಸ್ತಾ ಇದೆ. ಅಂದ್ರೆ ಭಾರತದ ಮೇಲೆ ಯಾವುದಾದ್ರೂ ಪ್ರತಿ ದಾಳಿ Pakistan ದಿಂದ ಆದರೆ 244 ಜಿಲ್ಲೆಗಳಲ್ಲಿ ಹೇಗೆ ಜನರು ಆ ಪ್ರತಿದಾಳಿಯಿಂದ ತಪ್ಪಿಸ್ಕೊಳ್ಬೇಕು ನಾಗರಿಕರು ಅನ್ನೋ ಬಗ್ಗೆ ಮಾಕ್ ಡ್ರಿಲ್ ಅನ್ನು ಮಾಡೋದಕ್ಕೆ ಹೊರಟಿತ್ತು. ಇದರ ನಡುವೆನೇ bharat ಮಧ್ಯರಾತ್ರಿ ದಾಳಿಯನ್ನ ಮಾಡಿದೆ. ಅದಕ್ಕೆ ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಿದೆ.
अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर, अल्लाहु अकबर, अल्लाहु अकबर।
ಇಲ್ಲಿ ಬಹಳ ಪ್ರಮುಖವಾಗಿ ಭಾವನಾತ್ಮಕವಾಗಿ ಭಾರತೀಯರಿಗೆ ಹತ್ತಿರವಾಗುವಂಥದ್ದು ಸಿಂಧೂರ್. ಯಾಕೆಂದ್ರೆ ಈ ಪೆಹಲ್ಗಾಮ್ನ ದಾಳಿಯಲ್ಲಿ ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸುವ ಕೆಲಸವನ್ನು ಪಾಕಿಸ್ತಾನಿ ಮೂಲದ ಭಯೋತ್ಪಾದಕರು ಮಾಡಿದ್ರು. ಹಾಗಾಗಿ ಅದೇ ಹೆಸರನ್ನು ಇಟ್ಕೊಂಡು ಭಾವನಾತ್ಮಕವಾಗಿ ಭಾರತೀಯರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನ ಭಾರತೀಯ ಸೇನೆ ಮಾಡಿರೋ ಒಂದು ಈ ಕೆಲಸದ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಆದರೆ ಮುಂದೇನಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಯಾಕಂದ್ರೆ ನಡುರಾತ್ರಿಯಲ್ಲಿ 8 ಅಥವಾ 9 ಪ್ರದೇಶಗಳ ಮೇಲೆ ದಾಳಿಯಾಗಿದೆ ಅಂತ. ಅಂದರೆ ಪಾಕ್ ಆಕ್ಯುಪೈಡ್ Kashmir ನಲ್ಲಿರುವಂಥ 5 ಪ್ರದೇಶಗಳ ಮೇಲೆ, ಅಂದರೆ ಈ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಲಾಗಿದೆ. ಹಾಗೆಯೇ Pakistan ದ ಒಳಗೆ ಇರುವಂಥ 4 ಉಗ್ರರ ನೆಲೆಗಳನ್ನು ದಾಳಿ ಮಾಡಲಾಗಿದೆ. ಹಾಗೆಯೇ ಉಗ್ರ ಏನು ಹಫೀಜ್ ಸಯೀದ್ ಇದ್ನಲ್ಲ, ಅವನು ಬಾಂಬೆ ಬಾಂಬ್ ದಾಳಿಯ ರೂವಾರಿ. ಸೊ ಇವನ ಮದರಸಾ ಮೇಲೆ ಕೂಡ ದಾಳಿ ಮಾಡಲಾಗಿದೆ. ಇವೆಲ್ಲವೂ ಕೂಡ Pakistan ಈ ದಾಳಿಗೆ ಬೆಚ್ಚಿ ಬಿದ್ದಿದೆ. ಇದು Pakistan ಕ್ಕೆ ದೊಡ್ಡ ಶಾಕ್. ಯಾಕಂದ್ರೆ ಏನು ದಾಳಿ ಮಾಡ್ತಾರೆ, ಮಾಡಿದ್ರು ಏನಾದರೂ ಏರ್ ಸ್ಟ್ರೈಕ್ ಥರ ಇಲ್ಲಾಂದರೆ ಯಾವುದಾದ್ರೂ ಒಂದು ಸರ್ಜಿಕಲ್ ಸ್ಟ್ರೈಕ್ ಥರ ಮಾಡ್ಬೋದು ಅಂದ್ಕೊಂಡಿದ್ದವ್ರಿಗೆ 9 ಕ್ಷೇತ್ರಗಳನ್ನು, 9 ಸ್ಥಳಗಳನ್ನು ಗುರಿಯಾಗಿಸಿ ಮಾಡಿರುವಂಥ ದಾಳಿ. ಈಗ Pakistan ಇದಕ್ಕೆ ನಾವು ರಿಟಾಲಿಯೇಟ್ ಮಾಡ್ತೀವಿ, ನಾವು ಪ್ರತೀಕಾರ ತೀರಿಸ್ಕೋತೀವಿ, ಪ್ರತಿರೋಧ ಒಡ್ತೀವಿ, ನಾವೇನು ಪೆಹಲ್ಗಾಮ್ ಮೇಲೆ ದಾಳಿ ಮಾಡಿದ್ದಲ್ಲ ಅಂಥೇಳಿ Pakistan ಹೇಳ್ತಾ ಇದೆ. ಜೊತೆಗೆ Pakistan ಅತಾವುಲ್ಲಾ ತರಾರ್ ಏನು Pakistan ದ ಸಚಿವ, ವಾರ್ತಾ ಸಚಿವ ಏನಿದ್ದಾನೆ ಆತ ಹೇಳ್ತಾ ಇದ್ದಾನೆ, ನಾವು ಮಾಧ್ಯಮದವ್ರನ್ನ ಕರ್ಕೊಂಬಂದು ಈ ಜಾಗನೆಲ್ಲ ತೋರಿಸ್ತೀವಿ, ಬವಾಲ್ಪುರ್ನಲ್ಲಿ ಏನು ಜನಸಾಮಾನ್ಯರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಲಾಗಿದೆ, ಮದ್ರಸಾಗಳನ್ನು, ಮಸೀದಿಗಳನ್ನು ಇಲ್ಲಿ ಉಡೀಸ್ ಮಾಡಲಾಗಿದೆ, ಇದು ಬಹಳ ಜನರಿಗೆ ಹಾನಿ ಮಾಡುವಂಥ ಕೆಲಸ, ಇದು ಪಾಕಿಸ್ತಾನಿ ಸೇನೆ ಭಯೋತ್ಪಾದಕರ ಮೇಲೆ ದಾಳಿ ಮಾಡಿದ್ದಂಥದ್ದಲ್ಲ, ಅಮಾನವೀಯ ದಾಳಿ ಅಂತ ಹೇಳಿ ಬಿಂಬಿಸಲಾಗ್ತಾ ಇದೆ. ಇದನ್ನು ನಾವು ವಿಶ್ವಮಟ್ಟದಲ್ಲಿ ತಗೊಂಡೋಗ್ತೀವಿ, ನಾವು ವಿಶ್ವಸಂಸ್ಥೆ ಮುಂದೆ ಇಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದರೆ Pakistan ಕ್ಕೆ ರಿಟಾಲಿಯೇಟ್ ಮಾಡುವ ಧೈರ್ಯ ಇದೆಯಾ? ಭಾರತದ ಮೇಲೆ ಅದು ಮತ್ತೆ ಏರ್ ಸ್ಟ್ರೈಕ್ ಮಾಡುತ್ತಾ ಆ ಕಡೆಯಿಂದ ಮಿಸೈಲ್ ದಾಳಿ ಮಾಡೋಕ್ಕೆ ಸಾಧ್ಯನಾ? ಮಾಡಿದರೆ ಇಲ್ಲಿಂದ ಯಾವ ರೀತಿ ಪ್ರತ್ಯುತ್ತರ ಬರಬಹುದು? ಇದು ಸದ್ಯಕ್ಕೆ ಉಳಿದಿರುವಂಥ ಪ್ರಶ್ನೆ. ಆದರೆ bharat 26 ಪ್ರವಾಸಿಗ ಅಮಾಯಕರ ಮೇಲೆ ಆದಂಥ ದಾಳಿ, ಅದಕ್ಕೆ ಪ್ರತೀಕಾರವಾಗಿ 9 ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡಿದೆ. ಇದಕ್ಕೆ ಏನೇನು ಆಗಿದೆ, ಎಷ್ಟು ಹಾನಿಯಾಗಿದೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ.